ಒಂದು ಸಂವಿಧಾನದ ಕಗ್ಗಲೆಯನ್ನು ಮಾಡಲಿಕ್ಕೆ ಇವತ್ತು BJP ಸರ್ಕಾರ ರಾಜ್ಯಪಾಲರ ಅನ್ನು ಉಪಯೋಗಿಸಿಕೊಂಡಿದೆ. ಪ್ರಜಾಪ್ರಭುತ್ವದಲ್ಲಿ 136 ಶಾಸಕರುಗಳನ್ನು ಗೆದ್ದ ನಂತರ ಆಡಳಿತ ಮಾಡುವಂಥ ಸರ್ಕಾರದ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಇವತ್ತು ರಾಜ್ಯಪಾಲರು ಮಾಡಿದ್ದಾರೆ. ಇವತ್ತು ರಾಜ್ಯಪಾಲರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಆ ಪ್ರಕರಣಕ್ಕೆ ಇವತ್ತು ಒಂದು ಮುನ್ನಡಿಯನ್ನು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ. ನಾನು ನಿಮ್ಮ ಮುಖಾಂತರ ಅವರ ಹತ್ರ ಕೇಳೋದಿಷ್ಟೇ, ನೀವು ಒಬ್ಬ ಖಾಸಗಿ ವ್ಯಕ್ತಿಯ ದೂರನ್ನು ದಾಖಲಿಸಿದ 24 ಗಂಟೆಗಳಲ್ಲಿ ವರದಿನ ಕೇಳ್ತೀರಾ, ವರದಿಗೆ ಉತ್ತರವನ್ನು ಕೊಟ್ಟು ಒಂದು ವಾರದ ಒಳಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾ ಇದ್ದೀರಾ. ಯಾವುದೇ ಆಧಾರರಹಿತವಾದಂತಹ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರುವಂಥ ದೂರನ್ನು ಅನುಸರಿಸಿ ಅವರನ್ನು ಆಧರಿಸಿ ಇವತ್ತು ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವು ರಾಜ್ಯಪಾಲರಾಗಿ ಇಲ್ಲಿ ಬಂದಿದ್ದೀರಾ, ನೀವು ರಾಜಕಾರಣವನ್ನು ಮಾಡ್ತಾ ಇದ್ದೀರಾ ಅಂಥೇಳಿ ಇವತ್ತು ರಾಜ್ಯಪಾಲರನ್ನು ನಾವು ಕೇಳಬೇಕಾಗಿದೆ. ಇವತ್ತು ರಾಜ್ಯಪಾಲರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ರಾಜ್ಯಪಾಲರ ಸ್ವತಃ ನಿರ್ಧಾರ ಅಲ್ಲ, ಇದು ಕೇಂದ್ರದ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಅವರವರ ಒಂದು ನಿರ್ದೇಶನದ ಮೇರೆಗೆ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೀರಾ. ಅಮಿತ್ ಶಾ ಅವರಿಗೆ, he is the henchman, ಅವ್ರಿಗೆ ಇದು ಏನಾದರೂ ಮಾಡಿ ಈ ಎರಡು, ಒಂದು ಕೇರಳದಲ್ಲಿ ಮತ್ತು ಕರ್ನಾಟಕದಲ್ಲಿ ಈ ಸರ್ಕಾರ ಇರಬಾರ್ದು. ಇವತ್ತು ರಾಜ್ಯಪಾಲರ ಹುದ್ದೆಯನ್ನು ಒಬ್ಬ ಏಜೆಂಟ್ ಥರ ಅವರನ್ನು ಉಪಯೋಗಿಸಿಕೊಳ್ತಾ ಇದ್ದೀರಾ. ನಿಮ್ಮ ಏನು ಕೇಂದ್ರ ಸರ್ಕಾರ ಇದೆ ಅವರನ್ನು ಕೈಗೊಂಬೆಗಳಾಗಿ ಇವತ್ತು ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ರಾಜ್ಯಪಾಲರು ಯಾವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಇದು ಸಂಪೂರ್ಣವಾಗಿ ರಾಜಕೀಯವಾಗಿ ಕೂಡಿದೆ ಹೊರತು ಇದರಲ್ಲಿ ಯಾವುದೇ ರೀತಿಯ ಸತ್ಯಾಂಶಗಳು ಇಲ್ಲ. ಯಾವುದೇ ಕಾರಣಕ್ಕೂ BJP ಸರ್ಕಾರದ ಇವರು BJPಯವರ ಒಂದು ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾವ ರಾಜ್ಯದಲ್ಲೂ ಬೇರೆ ಯಾವ ಪಕ್ಷದ ಅಧಿಕಾರಕ್ಕೆ ಇರಬಾರ್ದು ಅನ್ನೋ ಮನಸ್ಥಿತಿಯನ್ನು ನೀವು ಹೊಂದಿದ್ದೀರ. ಆದರೆ ಕರ್ನಾಟಕ ಪ್ರದೇಶ Congress ಪಕ್ಷವು, ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರುಗಳು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರ ಹಿಂದೆ ಇದ್ದೀವಿ. ನಾವು ಒಬ್ಬ ಮುಖ್ಯಮಂತ್ರಿಯ ರಾಜೀನಾಮೆಯನ್ನು ಕೊಡಬೇಕು ಅಂತ ಕೇಳುವಂಥ ನೈತಿಕ ಹಕ್ಕು ನಿಮಗೇನಾದರೂ ಇದೆಯಾ? ನಿಮಗಳಿಗೆ ಸುಮಾರು 40-45 ವರ್ಷಗಳ ಕಾಲ ನಿಷ್ಕಳಂಕ ರಾಜಕಾರಣಿ ಅಂತ ಹೆಸರು ಪಡೆದಂಥ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಅಪವಾದ ಬಂದಿದೆ ಅಂತ ಹೇಳಿದ ಕೂಡಲೇ ಈ ನಿರ್ಧಾರವನ್ನು ನೀವು ತೆಗೆದುಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಬಹುಶಃ ರಾಜ್ಯಪಾಲರ ಒಂದು ಹುದ್ದೆಗೆ ಇದು ಅವಮಾನ ಅಂತ ಹೇಳಿದ್ರು ತಪ್ಪಾಗಲಾರ್ದು. Congress ಪಕ್ಷ ಇವತ್ತೇನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ನಾವು ಮುಖ್ಯಮಂತ್ರಿಗಳ ನೀವೇನು ಇವತ್ತು ರಾಜೀನಾಮೆಯನ್ನು ಕೇಳ್ತಾ ಇದ್ದೀರಾ, ನಾವು ಕೇಳ್ತಾ ಇದ್ದೀವಿ ಈ ರಾಜ್ಯಪಾಲರನ್ನು ನೀವು ಕೂಡಲೇ ಹಿಂದೆ ಕರೆಸಿಕೊಳ್ಬೇಕು. ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ಈ ರೀತಿಯ ಒಂದು ಅನುಮತಿಯನ್ನು ಕೊಟ್ಟಿರೋದು ಇದು ಅತ್ಯಂತ ಈ ಪ್ರಜಾಪ್ರಭುತ್ವದಲ್ಲಿ ಒಂದು ಕಳಂಕ ಅಂತ ಹೇಳಿದ್ರು ತಪ್ಪಾಗಲಾರದು. ಅಂತಹ ಅನುಮತಿಯನ್ನು ಕೊಟ್ಟಂಥ ರಾಜ್ಯಪಾಲರನ್ನು ನೀವು ಹಿಂದೆ ಕರೆಸ್ಕೊಳ್ಬೇಕು. ಅವರಿಗೆ ಯಾವ ನೈತಿಕ ಹಕ್ಕುಗಳು ಅನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದಲ್ಲಿ Congress ಪಕ್ಷದ ಜನಪ್ರಿಯತೆಯನ್ನು ಇವತ್ತಿಗೆ ಅವರಿಗೆ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಸರ್ಕಾರದ ಹೆಸರಿಗೆ ಮಸಿ ಬಳಿಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಇದನ್ನು ಕರ್ನಾಟಕ ಪ್ರದೇಶ Congress ಸಮಿತಿಯು ಖಂಡಿತವಾಗಿಯೂ ಇದನ್ನು ಧಿಕ್ಕರಿಸ್ತಾ ಇದೆ. ನಾವೆಲ್ಲರೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹಿಂದೆ ಇದ್ದೇವೆ. ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ನಾವು ಇವತ್ತು ತೋರಿಸ್ತಾ ಇದ್ದೀವಿ. ನಾವು ರಾಜ್ಯಪಾಲರ ಹತ್ರ ಇಷ್ಟೇ ಕೇಳೋದು, ತಾವು ರಾಜಕಾರಣದ ಪಾಲಕರಾಗಬೇಡಿ, ಪ್ರಜಾಪ್ರಭುತ್ವದಲ್ಲಿರುವಂಥ ರಾಜ್ಯಪಾಲರಾಗಿ ಅಂತ ಹೇಳ್ತಿದ್ದೀವಿ ಅಷ್ಟೇ.
ಬಹುಶಃ ಇದೊಂದು ಷಡ್ಯಂತ್ರ ಅಥವಾ ಪಿತೂರಿ, ಮೋಸ ಅಥವಾ ದ್ವೇಷದ ರಾಜಕಾರಣ ಅಂತ ನಾವು ಹೇಳ ಬಯಸ್ತೇವೆ. ಮತ್ತು ರಾಜ್ಯಪಾಲರ ಈ ನಡೆಯನ್ನ ದಕ್ಷಿಣ Kannada ಜಿಲ್ಲಾ Congress ಮತ್ತು ದಕ್ಷಿಣ Kannada ಜಿಲ್ಲೆಯ ಸಮಸ್ತ ನಮ್ಮ ಕಾರ್ಯಕರ್ತರು, ನಾಯಕರೆಲ್ಲ ಇದನ್ನ ಖಂಡಿಸ್ತಾರೆ. ರಾಜ್ಯಪಾಲರು ಕೇಂದ್ರದ ಅಣತಿಯಂತೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇನ್ನೂ 20 ಅಥವಾ 10-15 ವರ್ಷಗಳ ಕಾಲ NDAಗೆ ಅಥವಾ BJPಗೆ ಕರ್ನಾಟಕ ರಾಜ್ಯದಲ್ಲಿ ಖಂಡಿತ ಅವಕಾಶ ಇಲ್ಲ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಅವರು ಬಂದಿದ್ದಾರೆ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಬಹುಮತದ ಸರ್ಕಾರ 135 + 1 136 ಶಾಸಕರಿದ್ದರೂ ಇದನ್ನು ಯಾವ ರೀತಿಯಲ್ಲಾದರೂ ದುರ್ಬಲ ಮಾಡಬೇಕು ಅನ್ನುವಂತಹ ವಿಚಾರವಾಗಿ ಸನ್ಮಾನ್ಯ ಒಬ್ಬ ಮಿಸ್ಟರ್ ಕ್ಲೀನ್ ಅಂತಲೇ ಹೇಳ್ಬೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ದುರ್ಬಲಗೊಳಿಸಬೇಕು, ಇವರ ವರ್ಚಸ್ಸಿಗೆ ಧಕ್ಕೆ ತರಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಅವರು ಬಂದ ಹಾಗೆ ಇದೆ. ಹೇಗಾದರೂ ಮಾಡಿ ಸರ್ಕಾರವನ್ನು ದುರ್ಬಲಗೊಳಿಸಬೇಕು, ಮುಖ್ಯಮಂತ್ರಿಯವರ ವರ್ಚಸ್ಸನ್ನ ಕುಗ್ಗಿಸಬೇಕು, ಕರ್ನಾಟಕದಲ್ಲಿ Congress ಸರ್ಕಾರದ ವರ್ಚಸ್ಸನ್ನ ಕುಗ್ಗಿಸಬೇಕು, ತಮ್ಮ ಹತೋಟಿಗೆ ಬರಬೇಕು. ಅಂದ್ರೆ ಎಲ್ಲಾ ಸರ್ಕಾರಗಳು ಕೂಡ ಕೇಂದ್ರದ ಕೈಗೊಂಬೆಯಾಗಿ ವರ್ತಿಸಬೇಕು. ಅವರವರ ರಾಜ್ಯಪಾಲರುಗಳನ್ನು ಯಾವ ರೀತಿ ಕೈಗೊಂಬೆಯಾಗಿ ಮಾಡ್ತಾ ಇದ್ದಾರೋ ಅದೇ ರೀತಿ ವಿರೋಧ ಪಕ್ಷದ ಮುಖ್ಯಮಂತ್ರಿಗಳು ಕೂಡ NDA ಸರ್ಕಾರದ ಕೈಗೊಂಬೆಗಳಾಗಿರ್ಬೇಕು ಅನ್ನುವಂತ ಒಂದು ನಿರ್ಧಾರ ಇವತ್ತು ಮಾಡಿರುವಂತಹದ್ದು ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡುವಂತಹದ್ದು. ಇಡೀ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯನವರ ಬೆನ್ನಿಗಿದೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಬ್ಬ ಮುಖ್ಯಮಂತ್ರಿಗೆ ಕೂಡ ಅವರನ್ನು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಬ್ಬ ಧೀಮಂತ ಮತ್ತು ವರ್ಚಸ್ಸುಳ್ಳ ಒಬ್ಬ ನಾಯಕನನ್ನ ಅವರು ಮುಟ್ಟಿದ್ದಾರೆ. ಬಹುಶಃ ಇದು ಖಂಡನೀಯ ಮತ್ತು ಇವರಿಂದ ಏನೂ ಅವರನ್ನು ಮಾಡಲಿಕ್ಕೆ ಆಗುದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿ ನಮ್ಮ ಜಿಲ್ಲಾ Congress ಇದನ್ನು ಬಲವಾಗಿ ಖಂಡಿಸ್ತದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕಳೆದ ಬಾರಿಯ ಮಹಾ ಚುನಾವಣೆಯಲ್ಲಿ 136 ಸ್ಥಾನಗಳು ಬಂತು.
ಅವತ್ತಿನಿಂದ BJP ನೇತೃತ್ವದ ಕೇಂದ್ರ ಸರ್ಕಾರ ಇದನ್ನು ಹೇಗೆ ನಾವು ಈ ಕರ್ನಾಟಕದಲ್ಲಿ Congress ಪಕ್ಷದ ಒಂದು ಆಡಳಿತ ಏನಿದೆ ಇದನ್ನು ಮುಕ್ತಿಗೊಳಿಸಬೇಕೆನ್ನಲಿಕ್ಕೆ ಹಲವಾರು ಕಾರ್ಯತಂತ್ರಗಳನ್ನು ರೂಪಿಸಿಕೊಂಡಿದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಮುಖ್ಯಮಂತ್ರಿಗಳ ಜನಪ್ರಿಯತೆ ಏನಿದೆ ಅಂತ ಇವತ್ತು ಕೇಳಿದ್ರೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಒಬ್ಬ ಅತ್ಯುತ್ತಮ ರಾಜಕೀಯ ಮತ್ಸದ್ದಿ ಒಬ್ಬ ನಾಯಕರು ಅನ್ನುವಂತಹ ಪ್ರತೀತಿ ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರುವಂಥದ್ದು. ಇಂಥ ಒಬ್ಬ ನಾಯಕರನ್ನು ನಾವು ಕರ್ನಾಟಕದಲ್ಲಿ ಯಾವುದೇ ರೀತಿಯಲ್ಲಾದರೂ ನಾವು ಅವರಿಗೆ ತೊಂದರೆ ಮಾಡಲಿಲ್ಲ ಅಂದ್ರೆ BJP ಪಕ್ಷಕ್ಕೆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಕಷ್ಟ ಇದೆ ಅನ್ನುವಂಥದ್ದು ಇವರಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಆ ಪ್ರಕಾರ ಈ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಪ್ರಯತ್ನ ಈ ಹಿಂದಿನಿಂದಲೂ ನಡೆದಿತ್ತು. ಅಬ್ರಾಮ್ ಯಾರು ಇವರು ಅಂತ ಹೇಳಿದ್ರೆ ಈ ಹಿಂದಿನಿಂದಲೂ ಒಬ್ಬ ಸಾಮಾಜಿಕ ಹೋರಾಟಗಾರ ಅಂತ ಹೇಳ್ಕೊಂಡು ಈ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವರ ಕೇವಲ ಒಂದು ಫಿರ್ಯಾದಿನ ಆಧಾರದಲ್ಲಿ ಇವರು ನೋಟಿಸ್ ಮಾಡ್ತಾರೆ, ಅದರ ನಂತರ ಯಾವುದೇ ರೀತಿಯ ಹೋರಾಟಗಳು ನಡೀತಾ ಇತ್ತು. ನಿನ್ನೆ ಇವತ್ತು ಏಕಾಏಕಿಯಾಗಿ ಈ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರುವಂಥದ್ದು ಖಂಡಿತವಾಗ್ಲೂ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ನಾವು ಹೇಳಬೇಕಾಗಿದೆ. ಒಬ್ಬ ಮಾಸ್ ಲೀಡರ್ ಸಿದ್ದರಾಮಯ್ಯನವರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳ ಒಟ್ಟಿಗೆ ನಾವು ಇರ್ತೇವೆ, ಖಂಡಿತವಾಗ್ಲೂ ನಿಮ್ಮ ಯಾವುದೇ ಬೆದರಿಕೆಗೆ ನಾವು ಬಗ್ಗುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ದೇವೆ.